ಯಾಕಂದ್ರ ಗಂಡಿನಿಂದ ಯಾರು ಹುಟ್ಟ್ಯಾರ ಕೇಳ್ಯಾಳ ತಮ್ಮ.
ಹಾ ಕೇಳ್ರಿ.
ಗಂಡಿನಿಂದ ಗಂಡ ಯಾರ್ಯಾರು ಹುಟ್ಟ್ಯಾರ ಹೇಳಬೇಕಾಗೈತಿ.
ಹಾ ಹೇಳ್ರಲ್ಲ.
ಹೌದಲ್ಲ? ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿ
ವಿಷ್ಣು ಆದ ಭುಜದಿಂದ
ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ, ವಿಷ್ಣು ಆದ ಭುಜದಲ್ಲಿ ಪಾರ.
ವಿಷ್ಣು ಆದ ಭುಜದಿಂದ ಪಾರ.
ಏ ಅವನ ಹೊಂಕಳ ಕಮಲದ ಒಳಗ ಉದಿಯಾದ ಬ್ರಹ್ಮದೇವರ. ಅವನ ಹೊಂಕಳ ಕಮಲದ ಒಳಗ
ಬ್ರಹ್ಮದೇವರ
ಶಿವನ ಹುಕಮದಿಂದ ಬ್ರಹ್ಮದೇವರ
ದೇವರು
ಈ ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಮತ್ತೊಮ್ಮೆ ಕೇಳ, ಸೃಷ್ಟಿಯೆಲ್ಲ ಮಾಡಿದನು ತಯ್ಯಾರ. ಈ ದಕ್ಷ ಗೂಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಿಯಾದವರ. ದಕ್ಷ ಗೂಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಿಯಾದವರ. ಏ ಬಾಯಿ ಒಳಗ ಅಂಗಿ ರಸ ಹುಟ್ಟಿದ ಕೇಳ, ಮೂಲಸ್ಥ ಕಿವಿದಿಂದ ಆದ ಪಾರ. ಮತ್ತೊಮ್ಮೆ ಕೇಳ, ಮೂಲಸ್ಥ ಕಿವಿದಿಂದ ಆದ ಪಾರ. ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದ ತತ್ವ ಮೂರು ಮಂತ್ರ. ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದ ತತ್ವ ಮೂರು ಮಂತ್ರ. ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ ಪಾಲಕರ.
ಮಾಲಕರ
ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ ಪಾಲಕರ.
ಐದು ಮಂದಿ ಮಾಸೆಯ ಮಾಲಕರ
ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತ ಎಲ್ಲ ಎಲ್ಲ ಹೆಣ್ಣೆಂಬ ಹೆಸರ.
ಶಕ್ತಿ ಹೊಟ್ಟೆ ಎಲ್ಲ ಎಲ್ಲ ನಮ್ಮ ಹೆಸರ.
ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳ ಎಲ್ಲ ಎಲ್ಲ ಹೆಣ್ಣೆಂಬ ಹೆಸರ.
ಎಲ್ಲ ಎಲ್ಲ ನಮ್ಮ ಹೆಸರ.
ರಾಯಬಾಗ
ನಾಡ ರಾಜ ನಾಡ ರಾಜ ರಾಜ ನಾಡ ರಾಜ.
ಜಲಾಲ್ಪುರ
ಅಲ್ಲಿ ಬಾಜೂಕ ಜಿಯ ಜಿಯ
ಜಿಯ ಜಿಯ ಜಿಯ.
ರುದ್ರ ಚೌಲಿಗಾರ ಮನಿ ಕೇಳ.
ಅತಿ ಬ್ಯಾಳಕ ಅತಿ ಬ್ಯಾಳಕ ಬ್ಯಾಳಕ ಅತಿ ಬ್ಯಾಳಕ.
ಹಿಂಗ ಸಾರಿ ಹೇಳ್ಯಾರ ಚಾನಕ.
ಜಿಯ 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 ಜಿಯ.
ತಿಳಿದ ಒಳದ ಮತ್ತ ವಾದ ಹಾಕತಾಳು. ಏ ತಿಳಿದ ಒಳದ ಮತ್ತ ವಾದ ಹಾಕತಾಳು.
ಈಗ
ಹುಡುಗಿ ನಾಗೇಶ್ ಅವ್ರಿಗೆ ನಾಚಿಕೆ ಇಲ್ಲ. ಏ ಹೆಚ್ಚ
ಹೆಚ್ಚ ಕಡಿಮೆ ಬಾರದಂದರ ಶಕ್ತಿ ಸಂಬನ ಸರಿಯಲ್ಲ. ಜಿಯ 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 ಜಿಯ. ಬಬಲಾದಿ ಹೋಗ್ಯಾರ ತಮ್ಮ ಮತ್ತ.
ಹೌದು ಹೌದು ಹೌದು.
ಹಂಗ ಮತ್
ಏನ್ ಕೇಳ್ತಾಳಂದ್ರ ತಮ್ಮ,
ಹಾ, ಏನತ್ತಾರು?
ಹಾ,
ಹಂಗ ಮಣ್ಣಿನ ಗೋಡೆ ತೊಳೆದಂಗ ತೊಳೆದಂಗ ಏನು ಹೊಡ್ತೈತಿ,
ಹಾ ಹಾ. ಏನ್ ಮಾಡ್ತದ?
ರಾಯ್ಡ್ ಹೊಂಡದ.
ಹಂಗ ರಾಡಿ ಹೊಂಡದ ಹೊಂಡದ ಅದು.
ಹಾ,
ಹಾ ಹಾ.
ಹಂಗ ಮಶೀಬ್ನಾಳ ಹುಡುಗಿ ದಗದಿದ್ದಂಗ ಎಟ್ಟು ನಾವು ಹಸನ ಮಾಡ್ಕೊತ ಹೋಗಿ ಹಂಗ ಹೊಂಡದ ಹೊಂಡದ ಅದು.
ಹೌದ್ ಹೌದು. ಹಾ ಹಾ
ಇದೇನು ಹಸನಾಗು ಗಾಡಿ ಅಂತೂ ಅಲ್ಲಿದು.
ಹಾ ಹಾ
ಯಾವ್ದ ಮಸಬಿನಾಳ ಹುಡುಗಿದಂತೂ ಹಸನಾಗು ಗಾಡಿ ಅಂತೂ ಅಲ್ಲ ತಮ್ಮ.
ಹಾ ಹಾ
ಹೌದು.
ಎಟ್ಟು ತೊಳಿತೀವಿ ಅಟ್ಟು ಹೊಲಸ ಹೊಡತೈತಿ ಹೊರತಾಗಿ
ಹಾ ಹಾ.
ಹಾ,
ಹಸನ ದಗದ ಬರುವಂತ ದಗದ ಅಲ್ಲ.
ದಾಗದಲ್ಲ, ನಾ ಕೇಳಿದಲ್ಲ, ನಾ
ಅದಕ್ಕೆ ಏನು ಹೇಳ್ತಾಳು?
ಏನತ್ತಾರ?
ಕೇಳಿದಲ್ಲ, ನೀ ಹೇಳಲಿಲ್ಲ ಅಂತ ಬಂದಾಳ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬೊಪ್ಪಾರೆ
ಬಹದ್ದೂರ್ ಹರಿದಾಸ.
ಹೌದಂದಿನ.
ಬಹದೂರ ಹರದಾಸ.
ಹಾ ಹಾ.
ಮತ್ತೆ ಏನಂತ ಕೇಳ್ತಾಳ ಅದ್ರಾಗ?
ಏನ್ ಕೇಳ್ತಾಳ
ಏನತ್ತಾರ?
ರೇಣುಕಾನ ಮೊದಲಿನ ಹೆಸರು ಏನಂತ ಅಂತ ಕೇಳ್ಯಾಳ.
ಹೇಳೋಣಲ್ಲ ಈ ಕ್ಯಾಲಿ ಒಳಗ.
ಮತ್ತ ರಾಮಸೈನ ಸೇತುವೆ ಕಟ್ಟ್ಯಾನ, ಎಟ್ಟು ಉದ್ದತಿ ಎಟ್ಟು ಅಗಲತಿ ಅಂತ ಕೇಳ್ಯಾಳ.
ಹಾ,
ಒಂದು ಪ್ರಾಣಿ ಐತೆ ಅಂತ ಅದ್ರ ಹೆಸರು ಕೇಳ್ಯಾಳ.
ಹೌದು
ಒಂದು ಪಕ್ಷಿ ಐತೆ ಅಂತ ಅದ್ರ ಹೆಸರು ಕೇಳ್ಯಾಳ ತಮ್ಮ.
ಹೌದು ಹೌದು
ಭಾಳ ಶಾಣೆ ಆದಳು, ಕೇಳಕ್ಕೆ ಶಾಣೆ ಆದಾಳ.
ಹೌದು ಹೌದು.
ಆದ್ರೆ ಇನ್ನೊಂದು ಉಳ್ದೈತಿ, ಅದನ್ನೊಂದು ಹೇಳೋನು ಈಕಿಗೆ.
ಏನಪ್ಪಾ ಏನಾಗೈತಿ?
ಯಾಕಂದ್ರ ಗಂಡಿನಿಂದ ಗಂಡು ಯಾರು ಹುಟ್ಟ್ಯಾರ ಅಂತ ಕೇಳ್ಯಾಳ.
ಹೌದು,
ಅದನ್ನ ಬಿಟ್ಟು ಹೋದೇವು ಅಂದ್ರೆ ಏನಾಕೈತಿ ಈಕಿಗೆ?
ಹಾ, ಏನಾಗ್ತದ?
ಏನಾಕೈತಿ?
ಏ ಇವ್ ಬಿಟ್ಟು ಹೋಗ್ಯಾಳ ನೋಡು ಮಾತಂತ ಹೇಳ್ತಾಳೆ ಈಕಿ.
ಹಾ, ಏನಾಗೈತಿ? ಗಂಡಿನಿಂದ ಗಂಟು ಹುಟ್ಟಬೇಕಾದ್ರ.
ನೋಡು, ಬಿಟ್ಟು ಹೋಗವ್ರು ನಾವಲ್ಲತ್ತ ನಿನಗೆ ಮೊದಲ ಹೇಳಿನ್ಯ.
ಹೌದಾ?
ಯವನಾಸು ರಾಜ ಇದ್ದ.
ಹಾ ಹಾ.
ಹಾ, ಏನಾಗಿತ್ತಮ್ಮ?
ರಾಜಾಗ ಏನಾಗಿತ್ತು?
100 ಮಂದಿ ಹೆಂಡ್ರಿದ್ರು ಮಾಸ್ತರ್.
101 ಮಂದಿ ಹೆಂಡ್ರಿದ್ರ.
100 ಮಂದಿ ಹೆಂಡ್ರಿದ್ದಾಗ ಯವನಾಸು ಏನು ಮಾಡ್ತಾನೋ?
ಏನ್ ಮಾಡಿದ?
ಎದಕ್ಕೆ ಚಿಂತೆ ಮಾಡ್ತಾನಂದ್ರ ಅವಂಗ 100 ಮಂದಿ ಹೆಂಡ್ರಿದ್ರು.
ಹಾ.
ಅವಾಗ ಮಕ್ಕಳಾಗಿರ್ಕಿಲ್ಲ.
ಹೌದು.
ಯಾರಿಗೆ?
ಹಾ
ಯವನಾಸು ರಾಜಾಗ ಹೋಗ್ಬೇಕು ಹಂಗ.
ಯವನಾಸು ಒಬ್ಬ ರಾಜ ಇದ್ದ, ಯವನಾಸು ಅಂತ ಅವನ ಹೆಸರೈತಿ.
ಹೌದು, ಬಾಳ ತಕ ಹೇಳುವಂಗಿಲ್ಲ.
ಆ ರಾಜಾಗ ಮಕ್ಕಳಾಗಿರ್ಕಿಲ್ಲ, ಅದನ್ನ ನಾವು ಚಿಂತೆ ಮಾಡ್ತಿದ್ದ.
ಹಾ.
ಹಾ ಏನಾತ ಅವಾಗ?
ಅವಾಗ ತನ್ನ ದಂಡದಲ್ವರೆಲ್ಲ ಕರ್ಕೊಂಡು ಒಂದು ಕಾಡಿಗೆ ಹೋದಾಗ ಮಾಸ್ತರ್,
ಹಾ ಹಾ
ಏನಾಗೈತಿ?
ಕಾಡಿಗೆ ತಿರುಗಾಡ್ಕೋತ ಬರ್ಬೇಕಂತ ಹೋದಾಗ ಅಲ್ಲೇ ಹೊತ್ತ ಮನೆಗಿತ್ತು, ಅಲ್ಲೇ ವಸ್ತಿ ಮಾಡ್ರಿ ಅವ್ರು.
ಹಾ ಏನಾತ ಅವಾಗ?
ವಸ್ತಿ ಮಾಡಿದಾಗ ಅಲ್ಲಿ ಒಂದು ಸಣ್ಣ ಜೋಪಡಿ ಇತ್ತು.
ಹಾ ಏನಾತು?
ಆ ಜೋಪಡಿಯಾಗ ಒಬ್ಬ ಋಷಿ ಇದ್ದ.
ಹಾ ಏನ್ ಮಾಡ್ತಾರ?
ಆ ಋಷಿಗೆ ಹೋಗಿ ಅವ ಕಾಲ ಬೀಳ್ತಾನೆ ಯವನಾಸು ರಾಜ.
ಹಾ ಹಾ ಏನತ?
ಕಾಲ ಬಿದ್ದಾಗ ಅವ ಹೇಳ್ತಾನ ಋಷಿ, ತಮ್ಮ ಯವನಾಸು ರಾಜ, ಯಾಕಪ್ಪ ಎದರ ಸಂಬಂಧ ಚಿಂತೆ ಮಾಡಾತಿ ಅಂತ ಕೇಳ್ತಾನ ಅವ.
ಏನತ? ಹಾ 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 ಅವಾಗ ಏನಾತು?
ಕೇಳಿದಾಗ ಏನು ಮಾಡಲ್ರಿ ಗುರುಗಳ, ನನಗ 100 ಮಂದಿ ಹೆಂಡ್ರದಾರ, ಕರೆ ನನಗ ಒಟ್ಟ ಮಕ್ಕಳಿಲ್ರಿ ಅಂದವ.
ಹಾ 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 ಅವಾಗ ಏನಾತು?
ಅಂದಾಗ ಋಷಿ ಹೇಳ್ತಾನೆ ಏನತ್ತ?
ಏನತ?
ಯಾಕಂದ್ರ ಯವನಾಸು ರಾಜ ಏನು ನೀ ಚಿಂತೆ ಮಾಡಬೇಡ ಅಂದವ. ಯಾಕಂದ್ರ
ಕ್ಯಾಲಿ ಹಾಡ್ಬಿಡತ್ತ.
ಏನತ್ತ?
ಹಾ ಹಾ, ಥೋಡಾ ಥೋಡಾ ಹೋಗ್ಲಿ ಅಂತ ಹೇಳ್ತಾರ.
ಅದಕ್ಕೇನು ಹೇಳ್ತಾರೋ?
ಹೋಗ್ಲಿ ಹೋಗ್ಲಿ. ಹಾ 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 ಏನಾಗ್ತದ?
ಯಾಕಂದ್ರ ತಮ್ಮ ಆಕಿ ಕೇಳಿ ಹೋಗ್ಯಾಳಂದ್ರ ನಾವು ಹೇಳಬೇಕಾಗೈತ್ರಿ ನಿಮಗೆ.
ಏ ಹೇಳಬೇಕಾಗೈತ್ರಲ್ಲ.
ಮತ್ತ ಆಕಿ ಗಪ್ಪ
ಕರೆ ಅವ್ರಿಗೆ ಮನಸ್ಸಿಗಿಲ್ಲ
ಹಾ ಹಾ
ಮಾಸ್ತರ,
ಹೇಳೇನು.
ಹಾ ಹಾ
ಆಕಿ ಕೇಳೋತ್ನ್ಯಾಗ ತಂಗಿ ಸಾಕೆವ್ವ ಏನು ಕೇಳಬೇಡ ಅಂತ ಹೇಳ್ಬೇಕ್ರಲ್ಲ ನೋಡುನು.
ಹಾ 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 ಹೇಳ್ಬೇಕಲ್ಲ ಅವಾಗ.
ಅವಾಗ ಎಲ್ಲಾರು ಗಪ್ಪ ಕೂತ್ರಿ, ಮತ್ತೆ ಈಗೇನು ತಿಳ್ತಾರೋ?
ಹಾ ಹಾ
ಈಗ ಹೇಳುತ್ತೀನಿ ಆಗ ನಿಮ್ಮದು ತಪ್ಪಾಕತ್ತಿದ ತಗದು.
ಹಾ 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 ಹೆಂಗ?
ಹೆಂಗ? ಆಕೆ ಎಲ್ಲ ಕೇಳಿ ಹೋಗ್ಯಾಳಂದ್ರ ನಾವು ಹೇಳೋರ ಅಂತ ನಿಮಗೆ ಮೊದಲ ಹೇಳಿನ್ಯ, ಒಂದು ಬಿಡಂಗಿಲ್ಲ.
ಹೌದೌದ್ರಿ.
ಆಕೆ ಹೇಳಿದಂಥದ್ದು ಎಲ್ಲ ಕೇಳಿ ಹೋಗ್ಕನಂತ ಹೇಳಿನ್ಯ.
ಹಾ ಹಾ
ಮತ್ತೆ ಇದೊಂದು ಉಳ್ದೈತಿ ನೋಡುನು ಮಾಸ್ತರ್.
ಹಾ
ಎಲ್ಲಾರು ಅವ್ರು ಏನು ಬೇಕಾದ ಅನ್ಲಕರೆ ಆಗೈತಿನ ಕ್ಯಾಲಿ ರೂಪದಾಗ ಬಂದೈತಿ ನಮ್ಮದು, ಹೌದಲ್ಲ?
ಹಾ ಬಂದದ ಬಂದದ. ಹಾ ಹಾ
ಕ್ಯಾಲಿ ಒಂದು ಹಾಡಿ ಆಕಿಗೆ ಚಾನ್ಸ್ ಕೊಡುನು ಕರೆ.
ಏ ಕೊಡ್ಲೆ.
ಹೌದಾ?
ಅವಾಗ ಏನಾಗೈತಿ?
ಹಾ
ಏನಾಗಿತ್ತಮ್ಮ?
ಏನಾಗೈತಂದ್ರ ತಮ್ಮ ಯವನಾಸುರ ರಾಜಾಗ ಹೇಳ್ತಾನ, ಯಾರ ಋಷಿ ಹೇಳ್ತಾನ.
ಹಾ ಹಾ ಏನತ? ಏನಂತ ಹೇಳ್ತಾನು?
ಋಷಿ ಏನಂತ ಹೇಳ್ತಾನಂದ್ರ ತಮ್ಮ, ನಾವೇ ಒಂದು ಕುಂಡಲದಾಗ ನೀರು ಹಾಕಿ ಮಂತ್ರಿಸಿ ಕೊಡ್ತಾನೆ ನಿನಗೆ.
ಹಾ ಹಾ ಏನಂತ ಹೇಳ್ತಾರ? ಹಾ ಹಾ
ಯವನಾಸುರ ರಾಜ ಕುಂಡಲದಾಗ ಮಂತ್ರಿಸಿ ನೀರು ಕೊಡ್ತನು ನಿನಗೆ, ಅತಿ ಪ್ರೇಮಿ ಯಾರ ಮೇಲೆ ಅದಿಲ್ಲ ನೀ, ಆಕಿಗೆ ಓದ ಕುಡಿಸತ್ ಹೇಳಿದವ.
ಹಾ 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 ಅವಾಗ
ಅವಾಗ ಹೇಳಿದಾಗ ಅಲ್ಲೇ ರಾತ್ರಿ ಆಗಿತ್ತು, ಅಲ್ಲೇ ಮನ್ಕೊಂಡ್ರ ಅವ್ರು.
ಏನಾತ್ರಿ?
ಮನ್ಕೊಂಡಾಗ ಹೋಳಿಗೆ ಮತ್ತು ಹೂಪ ಕಡವ ಎಲ್ಲ ತಿಂದಿದ್ರು.
ಹಾ ಏನಾತು?
ರಾತ್ರಿ ಬಾರದಾಗ ಡಗಿ ಬಿಟ್ಟು ಬಿಡ್ತಾವ್ರಿಗೆ, ನೀರಿನ ಡಗಿ.
ಹಾ ಅವಾಗ
ಯಾರಿಗೆ? ಯವನಾಸು ರಾಜಾಗ.
ಹಾ ಹಾ
ಹೊಟ್ಯಾಗ ಡಗಿ ಬಿಟ್ಟಾಗ ಏನು ಮಾಡ್ತಾರ?
ಏನ್ ಮಾಡ್ತಾರ?
ಎದ್ದು ನೋಡ್ತಾರೋ ತೆಲಿಬಿಂದಿಗೆ ಏನು ಇದನ್ನು ಕುಂಡಲ ಇಟ್ಕೊಂಡಿರಲ್ಲ ನೀರು ತುಂಬಿದ.
ಹಾ ಹಾ
ಅವ್ರಿಗೆ ವಿಚಾರ ಬರಲಿಲ್ಲ ಇದು ಋಷಿಗಳು ಕೊಟ್ಟಾರ ಅನ್ನೋದು.
ಹಾ ಏನ್ ಮಾಡ್ತಾರಿ?
ಅವಾಗ ಅವ್ನು ಋಷಿ ಏನು ಮಾಡ್ತಾನ?
ಏನ್ ಮಾಡ್ತಾರು?
ಹೇಳಿ ಕೊಟ್ಟಿದ್ದವ, ತಮ್ಮ ನೀ ಯಾರ ಅತಿ ಪ್ರೇಮದ ಯಾಕೆ ಓದ ಕುಡಿಸ್.
ಹಾ ಹಾ.